ಅಮ್ಮ, ತಗೊಂಡ್ ಬನ್ನಿ ಅಮ್ಮ, ತಗೊಂಡ್ ಬನ್ನಿ, ತಗೊಂಡ್ ಬನ್ನಿ ಅಮ್ಮ, ಬರ್ಬೇಕು. ಸರ್ ಕೊಡಿ ಸರ್. ಅಮ್ಮ ಬನ್ನಿ ಅಮ್ಮ, ಅಮ್ಮ ಬನ್ನಿ, ಅಮ್ಮ ಬನ್ನಿ, ಅಮ್ಮ ಬನ್ನಿ, ಅಮ್ಮ ಬನ್ನಿ ಅಮ್ಮ, ಬನ್ನಿ ಅಮ್ಮ.
ಶೇಷಾದ್ರಿಪುರಂ ವಾರ್ಡ್ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಮ್ಮ ಶೇಷಾದ್ರಿಪುರಂ ವಾರ್ಡ್ ನಂಬರ್ 60 ಆಗಿದೆ. 60ಲ್ಲಿ ನಮ್ಮ ಶ್ರೀಮತಿಯಾದ ಮಂಜುಳಾ ಅವ್ರನ್ನ ನಾವು ಕಾಂಗ್ರೆಸ್ ಪಕ್ಷದಿಂದ ಒಬ್ಬರು ಆಕಾಂಕ್ಷಿ ಅಂತ ಹೇಳಕ್ಕೆ ತುಂಬಾ ಸಂತಸದಿಂದ ಹೇಳ್ತೀವಿ. ಮತ್ತು ಏನು ಮುಂಬರುವ GBA ಚುನಾವಣೆ ಏನಿದೆ, ಆ ಚುನಾವಣೆಗೆ ಇವ್ರನ್ನ ನಾವು ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಕ್ಕೆ ನಾವು ಒಬ್ರು ಆಕಾಂಕ್ಷಿಯಾಗಿದ್ದೀವಿ. ಮತ್ತೆ ಈ ಬಡಾವಣೆಗಳಲ್ಲಿ ಏನೇನು ಕೆಲಸ ಆಗಬೇಕು, ಇಲ್ಲಿ ಕುಂದುಕೊರತೆಗಳು ಏನೇನಿದೆ ಎಲ್ಲ ನಮ್ಗೆ ಅರಿವಿದೆ. ಮತ್ತೆ ನಾವು ತುಂಬಾ ವರ್ಷಗಳಿಂದನೂ ಸೋಷಿಯಲ್ ವರ್ಕ್ ಮಾಡ್ಕೊಂಡು ಬಂದಿದ್ದೀವಿ. ಈಗ ಲೇಡಿ ಆಗಿರೋದ್ರಿಂದ ಇಲ್ಲಿ ನಮ್ಮ ಶ್ರೀಮತಿಯವ್ರಿಗೆ ನಾವು ಕಾಂಗ್ರೆಸ್ ಪಕ್ಷದಿಂದ ಬಿ ಫಾರಮ್ನ ಕೇಳ್ತಾ ಇದ್ದೀವಿ.
ಇಲ್ಲಿ ಇವತ್ತು ಕೂಡ ತುಂಬಾ
ಸರ್, ಈ ಸಲ ಚುನಾವಣೆಯಲ್ಲಿ ಆಡಳಿತ ಪಕ್ಷ ಏನಿದೆ ಕಾಂಗ್ರೆಸ್ ಪಕ್ಷ ಮಹಿಳೆಯರಿಗೆ 50% ಮೀಸಲಾತಿ ಕೊಟ್ಟಿದ್ದಾರೆ, ಮಹಿಳೆಯರಿಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ತಾವು ಹೇಳಿ ಸರ್.
ಮಹಿಳೆಯವ್ರಿಗೆ ಏನಂದ್ರೆ, ಇವಾಗ ನಾವು ಜೆಂಟ್ಸ್ಗಳಿರ್ತೀವಿ, ನಾವು ಆಕಾಂಕ್ಷಿ ಆಗಿದ್ವಿ. ಮಹಿಳೆಯವ್ರದ್ದು ಆಗಿರೋದ್ರಿಂದ ಅವ್ರಿಗೂ ಒಂದು ಅವಕಾಶ ಸಿಗ್ಲಿ, ಅವ್ರಿಗೆ ನಮ್ಮ ಬೆಂಬಲ ಯಾವತ್ತೂ ಇರುತ್ತೆ. ಮತ್ತು ಅವರು ನಮ್ಗಿಂತ ಇನ್ನೂ ಚೆನ್ನಾಗಿ ಕೆಲಸ ಮಾಡ್ತಾರೆ ಅನ್ನೋದು ನಮ್ದು ಒಂದು ಅಭಿಲಾಷೆ ಇದೆ.
ಸರ್, ಈಗೆಲ್ಲ
ಇಲ್ಲಿ ಇವತ್ತು ತುಂಬಾ ಜನಕ್ಕೆ ಸೀರೆ ಹಂಚಿಕೆ ಮಾಡಿದ್ದೀರಾ, ದಿನೇಶ್ ಗುಂಡೂರಾವ್ ಕೂಡ ಬರಬೇಕಾಗಿತ್ತು, ಬರಲಿಲ್ಲ.
ಈಗ ಕ್ಯಾಬಿನೆಟ್ ಮೀಟಿಂಗ್ ಇದೆ, ಅದು ಆಮೇಲೆ ಹೋಮ್ ಮಿನಿಸ್ಟರ್ ಮನೇಲಿ ಒಂದು ಮೀಟಿಂಗ್ ಇತ್ತು. 3 ಗಂಟೆಗೆ ಈ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿದ್ರು. ಮತ್ತೆ ತುಂಬಾ ವಯಸ್ಸಾದವ್ರು ಇದ್ದಾರೆ, ಆ ರೀತಿ ಕಾಯಕ್ಕಾಗಲ್ಲ ಅಂತ ಸಾಹೇಬ್ರಿಗೆ ಮನವರಿಕೆನೂ ಮಾಡಿದ್ವಿ. ಆಯ್ತು, ಕಾರ್ಯಕ್ರಮ ಮುಂದುವರ್ಸಿ ಅಂತ ಹೇಳಿದ್ರು. ಅವರು ಆಶೀರ್ವಾದ ತಗೊಂಡು ಈ ಕಾರ್ಯಕ್ರಮ ಮಾಡಿದ್ರು.
ಅಂದ್ರೆ ಈ ಸಲ ಮೇಡಮ್ ಅವರು ಆಕಾಂಕ್ಷೆ ಆಗಿದ್ದಾರೆ.
ಹೌದು.
ಎಲೆಕ್ಷನ್ ನಿಂತೇ ನಿಲ್ತಾರೆ.
ಹಾ, ನಿಂತೆ.
ಗೆಲ್ಲೋದು ಭರವಸೆ ಇದೆಯಾ?
ಇಲ್ಲ, ನಾವು ಲಾಸ್ಟ್ ಟೈಮು ಚುನಾವಣೆಗೆ ನಿಂತಿದ್ದೆ ನಾನು. ನಮ್ಮದು ಇಲ್ಲಿ 3-4ನೇ ತಲೆಮಾರು, ಈ ಬಡಾವಣೆಗೆ ನಮ್ಮದು 4ನೇ ತಲೆಮಾರು. ನಾವು ಅವತ್ತಿಂದನೂ ಸೋಷಿಯಲ್ ವರ್ಕ್ ಮಾಡ್ಕೊಂಡ್ ಬಂದಿದ್ದೀವಿ. ಲಾಸ್ಟ್ ಟೈಮ್ ಚುನಾವಣೆ ನಾನು 15ರಲ್ಲಿ ನಿಂತಾಗ 3,500 ಓಟ್ ತೊಗೊಂಡಿದ್ದೀನಿ. ನಮ್ಮ ಅಪಾರವಾದ ಸ್ನೇಹಿತರುಗಳು ಇದ್ದಾರೆ. ನಾವು ಗೆಲ್ಲೋದಂತೂ ಖಚಿತ. ಒಳ್ಳೆ ಕೆಲಸ ಮಾಡಿದ್ದೀವಿ.
ಜನಕ್ಕೆ
ಎಲ್ಲದಕ್ಕಿಂತ ಹೇಳ್ಬೇಕಂದ್ರೆ ಜನರ ನಡುವೆ ನಾವು ಅವ್ರ ಕುಂದು ಕೊರತೆಗೆ ನಾವು ಕೆಲಸ ಮಾಡಿದ್ದೀವಿ,
ಅವರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡ್ತೀರಾ?
ಸ್ಪಂದನೆ ಮಾಡಿದ್ದೀವಿ.
ಮೇಡಮ್, ಒಂದು ಸಂಕ್ರಾಂತಿ ಹಬ್ಬದ ಶುಭಾಶಯ.
ಎಲ್ರಿಗೂ ಶೇಷಾದ್ರಿಪುರಂ ವಾರ್ಡ್ನ ಜನತೆಗೆ, ವಾರ್ಡ್ ನಂಬರ್ 60 ಜನತೆಗೆ ಮತ್ತು ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ತಮ್ಮ ಹೆಸರು ಹೇಳಿ.
ಜಿ ಗಿರೀಶ್.
ಮೇಡಮ್ ಹೇಳಿ, ಸಂಕ್ರಾಂತಿ ಹಬ್ಬದ ಶುಭಾಶಯ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲ ಜನತೆಗೂ, ಶೇಷಾದ್ರಿಪುರಂ ವಾರ್ಡ್ ನಂಬರ್ 60 ಜನತೆಗೆ.